ಧರ್ಮಸ್ಥಳ ಗ್ರಾಮದಲ್ಲಿ ಶವಗಳನ್ನು ಹೂತಿಟ್ಟ ಆರೋಪ ಪ್ರಕರಣ ಧರ್ಮಸ್ಥಳ ಗ್ರಾಮಕ್ಕೆ ಇವತ್ತು ಎಸ್ಐಟಿ ತಂಡ ಭೇಟಿಯನ್ನ ನೀಡಲಿದೆ. ಇವತ್ತೇ ಧರ್ಮಸ್ಥಳಕ್ಕೆ ಭೇಟಿಯನ್ನ ನೀಡ್ತಾರ ಎಸ್ಐಟಿ ಅಧಿಕಾರಿಗಳು ಅನ್ನೋದು ಪ್ರಶ್ನೆ ಇದೆ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಗೆ ಆಗಮಿಸಲಿರುವಂತಹ ಎಸ್ಐಟಿ ಮೊದಲು ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ಕಚೇರಿಗೆ ಭೇಟಿಯನ್ನ ನೀಡಲಿದ್ದಾರೆ. ದಕ್ಷಿಣ ಕನ್ನಡ ಎಸ್ಪಿಯಿಂದ ಮಾಹಿತಿಯನ್ನ ಪಡೆಯಲಿದ್ದಾರೆ ಅಧಿಕಾರಿಗಳು. ಆ ಬಳಿಕ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಅಧಿಕಾರಿಗಳ ಭೇಟಿ ಆಗತ್ತೆ. ಇವತ್ತು ಎಸ್ಐಟಿ ಟೀಮ್ ಧರ್ಮಸ್ಥಳಕ್ಕೆ ಭೇಟಿಯನ್ನ ಕೊಡಲಿದೆ. ಧರ್ಮಸ್ಥಳ ಗ್ರಾಮದಲ್ಲಿ ಶವಗಳನ್ನು ಹೂತಿಟ್ಟ ಆರೋಪ ಪ್ರಕರಣ ಏನಿದೆ ಅದರ ತನಿಖೆ ಇದೀಗ ಚುರುಕು ಪಡ್ಕೊಳ್ತಾ ಇದೆ. ಇವತ್ತೇ ಧರ್ಮಸ್ಥಳಕ್ಕೆ ಭೇಟಿಯನ್ನ ನೀಡ್ತಾರ ಎಸ್ಐಟಿ ಅಧಿಕಾರಿಗಳು ಅನ್ನೋದೊಂದು ಪ್ರಶ್ನೆ ಇದೆ. ನಿನ್ನೆ ಗೃಹ ಸಚಿವರು ಮಾತನಾಡ್ತಾ ಹೇಳ್ತಾ ಇದ್ರು, ನಾಳೆ ಎಸ್ಐಟಿ ಟೀಮ್ ಧರ್ಮಸ್ಥಳಕ್ಕೆ ತೆರಳುತ್ತೆ, ತನಿಖೆಯನ್ನ ಪ್ರಾರಂಭಿಸುತ್ತೆ ಅಂತ. ಹಾಗಾಗಿ ಇವತ್ತು ಬಹುತೇಕವಾಗಿ ಎಸ್ I T team ಅಲ್ಲಿಗೆ ತೆರಳಬಹುದು ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಸೊ ಮೊದಲಿಗೆ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ಕಚೇರಿಗೆ ಭೇಟಿಯನ್ನ ನೀಡಲಾಗತ್ತೆ. ದಕ್ಷಿಣ ಕನ್ನಡ ಎಸ್ ಪಿಯಿಂದ ಮಾಹಿತಿಯನ್ನ ಪಡ್ಕೊಳ್ತಾರೆ. ಯಾವ್ಯಾವ ಪ್ರಕರಣ ದಾಖಲಾಗಿದೆ, ಈ ಪ್ರಕರಣದಲ್ಲಿ ಇಲ್ಲಿವರೆಗೂ ಮೇನ್ ಲೀಡ್ ಅಂತ ಏನೇನು ಸಿಕ್ಕಿದೆ, ಯಾರ್ಯಾರನ್ನ ತನಿಖೆಗೆ ಒಳಪಡಿಸಿದ್ದಾರೆ, ಅಂದ್ರೆ ಈ ಪ್ರಕರಣದ ತನಿಖೆ ಹೇಗೆ ನಡೆದಿದೆ, ಯಾವ ಹಾದಿಯಲ್ಲಿದೆ, ಎಷ್ಟು ಮಟ್ಟಿಗೆ ತನಿಖೆ ಆಗಿದೆ, ಸೊ ಇದ್ರ ಬಗ್ಗೆ ಮಾಹಿತಿಯನ್ನ ನೇರವಾಗಿ ಎಸ್ ಪಿಗಳ ಬಳಿ ಭೇಟಿಯನ್ನ ನೀಡಿ ಪಡ್ಕೊಳ್ಳಲಿದ್ದಾರೆ. ಆ ಬಳಿಕ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಅಧಿಕಾರಿಗಳು ಭೇಟಿ ಕೊಡ್ತಾರೆ. ಅಲ್ಲಿನ ಪೊಲೀಸ್ ಠಾಣೆಯಲ್ಲೂ ಕೂಡ ಮಾಹಿತಿಯನ್ನ ಪಡ್ಕೊಳ್ಳಲಿದ್ದಾರೆ. ಅಂದ್ರೆ ಡಾಕ್ಯುಮೆಂಟ್ಸ್ಗಳು, ದಾಖಲೆಗಳೆಲ್ಲ ಇರುತ್ತೆ ಅಲ್ಲ, ಸಾವಿರದ ಒಂಬೈನೂರಿಂದ ಆಗಿದೆ, ಎರಡು ಸಾವಿರ ಇಸ್ವಿಯಿಂದ ಆಗಿದೆ, ಅಷ್ಟು ಕೇಸಸ್ಗಳು ದಾಖಲಾಗಿದೆ, ಇಷ್ಟು ಕೇಸಸ್ಗಳು ದಾಖಲಾಗಿದೆ, ಈ ರೀತಿಯಾಗಿ ಈ ಪ್ರಕರಣದಲ್ಲಿ ತನಿಖೆಗಳು ಆಗಿದೆ. ಸೊ ಈ ಎಲ್ಲ ವಿಚಾರವನ್ನು ಕೂಡ ಮೊದಲಿಗೆ ಮಾಹಿತಿಯನ್ನು ಕಲೆ ಹಾಕ್ತಾರೆ ಎಸ್ I T team. ಆ ನಂತರ ತಮ್ಮದೇ ರೀತಿಯಲ್ಲಿ ತನಿಖೆಯನ್ನು ಪ್ರಾರಂಭಿಸ್ತಾರೆ. ಸೊ ಅಲ್ಲಿಗೆ ಈ ಪ್ರಕರಣ ಏನಿದೆ, ಈ ಪ್ರಕರಣಕ್ಕೆ ಒಂದು ಮೈಲೇಜ್ ಅಂತೂ ಸಿಗ್ತಾ ಇದೆ. ಈಗ ಈಗ ತನಿಖೆ ಚುರುಕನ್ನು ಪಡ್ಕೊಳ್ತಾ ಇರೋದು. ಹಾಗಾಗಿ ತನಿಖೆ ಮೇಲೆ ಸಾಕಷ್ಟು ರೀತಿಯಾದಂಥ ಕುತೂಹಲ ಇದೆ, ಮಹತ್ವವನ್ನು ಪಡ್ಕೊಳ್ಳುತ್ತೆ ಈ ತನಿಖೆ. ಕೆಲವರು ಈ ತನಿಖೆಯನ್ನು ಸೂಕ್ತ ರೀತಿಯಲ್ಲಿ ಆಗಲಿ ಅಂತ ಆಗ್ರಹಿಸ್ತಾ ಇದ್ದಾರೆ, ನ್ಯಾಯಪರವಾಗಿ ಆಗಲಿ ಅಂತ ಆಗ್ರಹಿಸ್ತಾ ಇದ್ದಾರೆ. ಏನು ನ್ಯಾಯ ಇದೆ, ಏನು ಸತ್ಯ ಇದೆ, ಅದು ಜಗಜ್ಜಾಹಿರಾಗಿರಲಿ. ಅವ್ರ ಪರ ಇವ್ರ ಪರ, ಅವ್ರ ವಿರೋಧ ಇವ್ರ ವಿರೋಧ, ಇದ್ಯಾವುದನ್ನು ಬೇಡದೆ, ಯಾರದ್ದೇ ಒತ್ತಡ ಇಲ್ದೇನೆ ಸತ್ಯಾನುಸತ್ಯತೆ ಏನಿದೆ, ಸತ್ಯಾಂಶ ಏನಿದೆ ಅದು ಮಾತ್ರ ಹೊರಗೆ ಬರಲಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಎಸ್ I T team ಮೇಲೆ ಬಹಳ ನಿರೀಕ್ಷೆಯನ್ನು ಇಟ್ಕೊಳ್ಳಲಾಗಿದೆ. ಸೂಕ್ತ ರೀತಿಯಲ್ಲಿ ತನಿಖೆ ಆಗತ್ತೆ ಅನ್ನುವಂಥದ್ದೊಂದು ನಂಬಿಕೆಯನ್ನು ಇಟ್ಕೊಳ್ಳಲಾಗಿದೆ. ಹಾಗಾಗಿ ಈ ತನಿಖಾ ಸಂದರ್ಭದಲ್ಲಿ ಯಾರನ್ನೆಲ್ಲ ತನಿಖೆಗೆ ಒಳಪಡಿಸ್ತಾರೆ, ಯಾರಿಗೆಲ್ಲ ನೋಟಿಸ್ ಕೊಡ್ತಾರೆ, ಸತ್ಯಾನುಸತ್ಯತೆ ಹೇಗೆ ಹೊರಗೆ ಬರುತ್ತೆ, ಇದೆಲ್ಲವೂ ಕೂಡ ಪ್ರಶ್ನೆ. ಕೇವಲ ಒಂದು ಪ್ರಕರಣ ಅಲ್ಲ, ಇದರ ಜೊತೆಗೆ ಇಲ್ಲಿ ಈ ಲಿಮಿಟ್ಸಲ್ಲಿ ಆದಂಥ ಬೇರೆ ಬೇರೆ ಪ್ರಕರಣಗಳು ಕೂಡ ಎಸ್ I T ಅಂಡರ್ನಲ್ಲೇ ಬರುತ್ತೆ ಅನ್ನೋದನ್ನು ಕೂಡ ಹೇಳಲಾಗ್ತಾ ಇತ್ತು. ಈಗಾಗಲೇ ಕೇರಳದಲ್ಲೂ ಕೂಡ ಒಂದು ಪ್ರಕರಣ ದಾಖಲಾಗಿದೆ, ಅದು ಕೂಡ ಎಸ್ I ಟಿಗೆ ಹಸ್ತಾಂತರ ಆಗಬಹುದು ಅನ್ನುವಂಥದ್ದನ್ನು ಕೂಡ ಹೇಳಲಾಗ್ತಾ ಇತ್ತು. ಟೋಟಲ್ ಆಗಿ ಎಷ್ಟು ಪ್ರಕರಣಗಳು ಎಲ್ಲೆಲ್ಲಿ ನಡೆದಿದೆ, ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ದಾಖಲಾಗಿದ್ರು ಕೂಡ ಅದೆಲ್ಲವೂ ಎಸ್ ಐ ಟಿ ತನಿಖೆಗೆ ಒಳಪಡುತ್ತೆ ಅನ್ನೋದನ್ನು ಹೇಳಿರುವಂಥ ಹಿನ್ನೆಲೆಯಲ್ಲಿ ಈ ತನಿಖೆ ಹೇಗೆ ನಡೆಯುತ್ತೆ, ಹಾಗೆಯೇ ಎಸ್ ಐ ಟಿ ಟೀಮ್ಗೆ ಯಾವೆಲ್ಲ ಸವಾಲುಗಳು ಎದುರಾಗತ್ತೆ, ಯಾಕಂದರೆ ಇದು ಒಂದು ವರ್ಷ ಎರಡು ವರ್ಷದ ಹಿಸ್ಟರಿ ಅಲ್ಲ, ಬಹು ವರ್ಷಗಳ ಹಿಂದಿನ ಹಿಸ್ಟರಿ ಕೂಡ ಇರೋದ್ರಿಂದ ಹೇಗೆ ಸವಾಲುಗಳನ್ನು ಎದುರಿಸ್ಕೊಂಡು ತನಿಖೆಯನ್ನು ನಡೆಸ್ತಾರೆ ಅನ್ನೋದು ಬಹಳ ಮುಖ್ಯ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ, ಮಂಗಳೂರಿನಿಂದ ಲೈವ್ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. Aditya, finally S I T entry ಆಗ್ತಾ ಇದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಸಹಜವಾಗಿ ಒಂದಷ್ಟು ನಿರೀಕ್ಷೆಗಳು ಇದೆ, ಕುತೂಹಲ ಇದೆ, ಮಹತ್ವ ಪಡ್ಕೊಳ್ತಾ ಇದೆ, ಬಹು ವರ್ಷಗಳ ಕೇಸೆಲ್ಲ ಓಪನ್ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಎಸ್ ಐ ಟಿ team ಇವತ್ತು ಬರೋದು ಎಷ್ಟರ ಮಟ್ಟಿಗೆ ಕನ್ಫರ್ಮ್ ಆಗ್ತಾ ಇದೆ? ಎಸ್ ಐ ಟಿ ಬಂದ ನಂತರದ ಬೆಳವಣಿಗೆ ನೋಡೋದಾದ್ರೆ ಆದಿತ್ಯ.
ಆ, ನೀತಿ ಹೌದು, ಯಾವಾಗ ಈ ಒಂದು ಪ್ರಕರಣ ಎಸ್ ಐ ಟಿಗೆ ಹಸ್ತಾಂತರವಾಯಿತು ಆ ಬಳಿಕ ಕೂಡ ಜನರಲ್ಲೂ ಒಂದು ರೀತಿಯ ಕಾತುರ ಅನ್ನುವಂಥದ್ದು ಇದೆ. ಎಸ್ ಐ ಟಿ ಅಧಿಕಾರಿಗಳು ಯಾವಾಗ ಬರ್ತಾರೆ, ಯಾವಾಗ ಚಾರ್ಜ್ ತೆಗೆದುಕೊಳ್ತಾರೆ, ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳಿಂದ ಯಾವಾಗ ಕೇಸ್ ಫೈಲನ್ನು ತೆಗೆದುಕೊಂಡು ಬಂದು ಆ ಅನಾಮಿಕನನ್ನ ಕರೆದುಕೊಂಡು ಹೋಗಿ ಆತ ಎಲ್ಲೆಲ್ಲ ಹೆಣವನ್ನ ಹೂತಿದ್ದಾನೋ ಅಲ್ಲೆಲ್ಲ ಯಾವಾಗ ಉತ್ಖನನ ಮಾಡಿ ಆ ಅಸ್ಥಿಪಂಜರಗಳನ್ನ ಹೊರತೆಗಿತಾರೆ ಅನ್ನುವಂತಹ ಒಂದು ಕುತೂಹಲ, ನಿರೀಕ್ಷೆ ಬಹಳ ದೊಡ್ಡ ಪ್ರಮಾಣದಲ್ಲೇ ಇದೆ. ಈ ಬೆನ್ನಲ್ಲೇ ನಿನ್ನೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಒಂದು ಸುಳಿವನ್ನ ಕೊಟ್ಟಿದ್ರು. ಆ ಹಿರಿಯ ಪೊಲೀಸ್ ಅಧಿಕಾರಿಗಳಾಗಿರುವಂತಹ ಪ್ರಣವ್ ಮೊಹಂತಿ ಅವರು ಇವತ್ತು, ಅಂದ್ರೆ ನಿನ್ನೆ ಅಥವಾ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಪ್ರಮುಖವಾಗಿ ಧರ್ಮಸ್ಥಳಕ್ಕೆ ಭೇಟಿ ನೀಡ್ತಾರೆ, ನಾನು ಹೇಳಿದ್ದೀನಿ ಅವರಿಗೆ ಅನ್ನುವಂಥ ರೀತಿಯಲ್ಲಿ. ಹಾಗಾಗಿ ಈಗ ಬಂದಿರುವಂತಹ ಮಾಹಿತಿಯ ಪ್ರಕಾರ ಇವತ್ತು ಎಸ್ ಐ ಟಿಯ ಅಧಿಕಾರಿಗಳು ಪ್ರಮುಖವಾಗಿ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ಕಚೇರಿಗೆ ಭೇಟಿ ನೀಡಬಹುದು ಅನ್ನುವಂತಹ ಒಂದು ಮಾಹಿತಿ ಸದ್ಯ ಬಂದಿರುವಂತದ್ದು. ಇಬ್ಬರು ಹಿರಿಯ ಪೊಲೀಸ್ ಅಧಿಕಾರಿಗಳು, ಅದು ಅನುಚೇತ್ ಪ್ರಸಾದ್ ಮತ್ತು ಸೌಮ್ಯಲತಾ, ಇವರಿಬ್ಬರು ಭೇಟಿ ನೀಡ್ತಾರೆ ಅನ್ನುವಂಥ ಒಂದು ಪ್ರಾಥಮಿಕ ಮಾಹಿತಿ ಇದೆ. ಸೊ ಅಲ್ಲಿ ಭೇಟಿ ನೀಡಿ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಂದ ಒಂದಿಷ್ಟು ಮಾಹಿತಿಯನ್ನ ಪಡೆದುಕೊಂಡು ಆ ಬಳಿಕ ಅವರು ಧರ್ಮಸ್ಥಳಕ್ಕೆ ಭೇಟಿ ನೀಡಲಿಕ್ಕಿದ್ದಾರೆ. ಅಲ್ಲಿಂದ ಸೀದಾ ಧರ್ಮಸ್ಥಳಕ್ಕೆ ಬಂದು ಧರ್ಮಸ್ಥಳ ಪೊಲೀಸ್ ಠಾಣೆಯಿಂದ ಆ ಒಂದು ಕೇಸ್ ಫೈಲನ್ನ ಪಡೆದುಕೊಂಡು ಪ್ರಕರಣವನ್ನ ತಮ್ಮ ಹೆಗಲಿಗೆ ಹಾಕಿಕೊಂಡು ತನಿಖೆಯನ್ನ ಮುಂದುವರಿಸುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಎಸ್ ಐ ಟಿ ಈಗ ಫಾರ್ಮ್ ಆಗಿ ಸುಮಾರು ಮೂರ್ನಾಲ್ಕು ದಿನ ಮೂರು ದಿನ ಆಗ್ತಾ ಬಂತು. ಹಾಗಾಗಿ ಈ ಹಿಂದೆ ಹೋರಾಟಗಾರರು ಮತ್ತು ಏನು ಅನಾಮಿಕ ವ್ಯಕ್ತಿಯ ಪರವಾದಂತಹ ವಕೀಲರು ಕೂಡ ಹೇಳ್ತಾ ಇದ್ರು, ಇದು ಬಹಳ ಸೆನ್ಸಿಟಿವ್ ಆಗಿರುವಂತ ಕೇಸ್, ಇದರಲ್ಲಿ ನಾವು ವಿಳಂಬ ಮಾಡಬಾರ್ದು. ಇದರಿಂದ ಯಾಕಂದ್ರೆ ಆತ ನಿರ್ದಿಷ್ಟವಾಗಿ ಒಂದು ಪ್ರದೇಶವನ್ನು ಅದರಲ್ಲಿ ಮೆನ್ಷನ್ ಮಾಡಿದ್ದಾನೆ, ಧರ್ಮಸ್ಥಳದ ಸುತ್ತಮುತ್ತದ ಕಾಡು ಅನ್ನುವಂಥದ್ದನ್ನ ಮೆನ್ಷನ್ ಮಾಡಿದ್ದಾನೆ. ಹಾಗಾಗಿ ಸಾಕ್ಷಿ ನಾಶವಾಗುವಂತ ಒಂದು ಸಾಧ್ಯತೆಗಳು ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿರುತ್ತೆ, ಅಥವಾ ಪ್ರಕರಣದ ದಿಕ್ಕು ತಪ್ಪುವಂತಹ ಬೆಳವಣಿಗೆಗಳು ಆಗುವಂತ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಆ ಕೂಡಲೇ ಆದಷ್ಟು ಬೇಗ ಅಧಿಕಾರಿಗಳು ಅಲರ್ಟ್ ಅಲರ್ಟ್ ಆಗಿ ಈ ಒಂದು ಕೇಸ್ ಫೈಲನ್ನ ತೆಗೆದುಕೊಂಡು ತನಿಖೆಯನ್ನ ಮುಂದುವರಿಸಬೇಕು ಅನ್ನುವಂತಹ ರೀತಿಯ ಒಂದು ಆಗ್ರಹಗಳು ಕೇಳಿ ಬಂದಿತ್ತು. ಅದಕ್ಕೆ ಅದಕ್ಕೆ ಪೂರಕವಾಗಿ ಇವತ್ತು ಎಸ್ ಐ ಟಿ ಅಧಿಕಾರಿಗಳು ಬರ್ತಾರಾ ಅನ್ನುವಂಥ ರೀತಿಯ ನಿರೀಕ್ಷೆಗಳು ಇದೆ. ಇವತ್ತಿನಿಂದಲೇ ತನಿಖೆಯನ್ನು ಆರಂಭ ಮಾಡ್ತಾರ ಅನ್ನುವಂಥದ್ದು. ಈಗಾಗಲೇ ಆತ ಒಂದು ಕಳೆ ಬರಹದ ಸ್ಯಾಂಪಲ್, ಅಂದ್ರೆ ಈ ಹಿಂದೆ ನಾನು ಹೂತಿದ್ದೆ ಎನ್ನಲಾದಂಥ ಒಂದು ಕಳೆ ಬರಹವನ್ನ ತೆಗೆದುಕೊಂಡು ಬಂದು ಈಗಾಗಲೇ ಕೋರ್ಟಿಗೆ ಒಪ್ಪಿಸಿ ಅದು ಎಫ್ ಎಸ್ ಎಲ್ಗೂ ಕೂಡ ಹೋಗಿದೆ. ಈ ಬೆನ್ನಲ್ಲೇ ಓರ್ವ ಪೋಷಕರು ಬಂದು, ಅಂದ್ರೆ ಅನನ್ಯ ಭಟ್ ತಾಯಿ ಸುಜಾತಾ ಭಟ್ ಬಂದು ನನ್ನ ಮಗಳು ಮಿಸ್ಸಿಂಗ್ ಆಗಿದ್ದಾಳೆ, ಆ ಮಿಸ್ಸಿಂಗ್ ಆಗಿ ಸುಮಾರು ವರ್ಷಗಳು ಕಳೆದಿದೆ, ಈಗಲೂ ಕೂಡ ಅವಳ ಬಗ್ಗೆ ಮಾಹಿತಿ ಇಲ್ಲ, ಹಾಗಾಗಿ ಈಗ ಬಂದಿರುವಂಥ ಅನಾಮಿಕ ನನ್ನ ಮಗಳ ಒಂದು ಅಸ್ಥಿಪಂಜರವನ್ನ ಕೂಡ ತೆಗೆದುಕೊಡಬಹುದು, ಆ ಮೂಲಕ ನಾನು ಆಕೆಯ ಒಂದು ಅಂತಿಮ ಕ್ರಿಯೆಯನ್ನ ಮಾಡಬಹುದು ಅನ್ನುವಂಥ ರೀತಿಯ ವಿಚಾರವನ್ನ ಇಟ್ಟುಕೊಂಡು ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದಾರೆ. ಇದರೊಂದಿಗೆ ಬೇರೆ ಬೇರೆ ಅಂದ್ರೆ ಕೇರಳದಲ್ಲೂ ಕೂಡ ನಿನ್ನೊಂದು ದೂರು ದಾಖಲಾಗಿತ್ತು ಆ ಒಂದು ಕೊಲೆ ಪ್ರಕ ಒಂದು ಆಕ್ಸಿಡೆಂಟ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಇದೇ ರೀತಿಯಲ್ಲಿ ಒಂದು ಹೆಲ್ಪ್ ಲೈನ್ ಅನ್ನ ಕೂಡ ಎಸ್ ಐ ಟಿ ಫಾರ್ಮ್ ಮಾಡಬೇಕು ಅನ್ನುವಂಥ ರೀತಿಯ ಕೂಗು ಕೂಡ ಕೇಳಿ ಬಂದಿತ್ತು. ಈ ಬಗ್ಗೆ ಕೂಡ ಎಸ್ ಐ ಟಿ ಟೀಮ್ ಪರಿಶೀಲನೆಯನ್ನ ಮಾಡ್ತಾ ಇದೆ. ಇನ್ನು ಮೇಜರ್ ಡೆವಲಪ್ಮೆಂಟ್ ಅಂದ್ರೆ ನೀತಿ, ಈ ಪ್ರಕರಣ ಸಣ್ಣ ಪ್ರಕರಣ ಅಲ್ಲ. ನೂರಾರು ಶವಗಳು ಅಂತ ಹೇಳಿದ ಸಂದರ್ಭ ಅಧಿಕಾರಿಗಳ ಸಂಖ್ಯೆ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೇಕಾಗುತ್ತೆ ಮತ್ತು ನುರಿತ ಅಧಿಕಾರಿಗಳು ಬೇಕಾಗುತ್ತೆ. ಟೆಕ್ನಿಕಲ್ ಆಸ್ಪೆಕ್ಟ್ಸ್ನಲ್ಲಿ ಈ ಒಂದು ಪ್ರಕರಣವನ್ನ ಮುಂದುವರಿಸ್ಕೊಂಡು ಹೋಗಬೇಕಾಗಿರುವಂತಹ ಅವಶ್ಯಕತೆಗಳು ಕೂಡ ಇದೆ. ಹಾಗಾಗಿ ಎಸ್ ಐ ಟಿ ಒಂದು ಟೀಮ್ ಫಾರ್ಮೇಷನ್ ಕೂಡ ಆಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ವಿವಿಧ ಅಧಿಕಾರಿಗಳನ್ನ ಈಗಾಗಲೇ ಈ ಒಂದು ಟೀಮ್ಗೆ ನಿಯೋಜನೆ ಮಾಡಲಾಗಿದೆ. ಡಿವೈಎಸ್ ಪಿ ರ್ಯಾಂಕ್ನ ಅಧಿಕಾರಿಗಳು, ಎಸ್ ಪಿಗಳು, ಎಸ್ ಐಗಳು, ಎ ಎಸ್ ಐಗಳು, ಪಿ ಸಿಗಳು ಇವರೆಲ್ಲರನ್ನ ಕೂಡ ಸೇರಿಸ್ಕೊಂಡು ಒಂದು ಟೀಮ್ ಫಾರ್ಮೇಷನ್ ಅನ್ನುವಂಥದ್ದು ಕೂಡ ಆ ಒಂದು ಪ್ರಕ್ರಿಯೆ ಕೂಡ ಬಹಳ ಭರದಿಂದ ಸಾಗ್ತಾ ಇದೆ. ಮತ್ತು ಇದರಲ್ಲಿ ಏನು ಸೆನ್ ಪೊಲೀಸ್ ಠಾಣೆಯ ಪೊಲೀಸರೇನಿದ್ದಾರೆ, ಸೆನ್ ಪೊಲೀಸರು, ಇವರನ್ನ ಹೆಚ್ಚಿನ ಪ್ರಮಾಣದಲ್ಲಿ ಟೀಮ್ಗೆ ನಿಯೋಜನೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಾನು ಹೇಳ್ತಾ ಇದ್ದೆ, ಬಹಳ ಟೆಕ್ನಿಕಲ್ ಆಗಿ ಒಂದು ಪ್ರಕರಣವನ್ನ ತೆಗೆದುಕೊಂಡು ಹೋಗುವಂತಹ ಒಂದು ಅವಶ್ಯಕತೆ ಎಸ್ ಐ ಟಿ ಮುಂದೆ ಇರುವಂತದ್ದು. ಹಾಗಾಗಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೆನ್ ಪೊಲೀಸರನ್ನ ಕೂಡ ಈ ಒಂದು ಟೀಮ್ಗೆ ನಿಯೋಜನೆ ಮಾಡ್ತಾ ಇದ್ದಾರೆ. ಒಟ್ಟಾರೆ ಈ ಒಂದು ಎಸ್ ಐ ಟಿ ಫಾರ್ಮೇಷನ್ ಆದ ಬೆನ್ನಲ್ಲೇ ಸುಮಾರು ನಾಲ್ಕು ತಂಡ ರಚನೆ ಆಗುತ್ತೆ ಅನ್ನುವಂಥ ಒಂದು ಮಾಹಿತಿ ಇದೆ. ಆ ಒಂದು ತಂಡಗಳು ರಚನೆ ಆದ ಕೂಡಲೇ ಅವರು ಈ ಒಂದು ಪ್ರಕರಣವನ್ನ ಧರ್ಮಸ್ಥಳದಿಂದ ಟೇಕ್ ಓವರ್ ಮಾಡಿಕೊಂಡು ಪ್ರಕರಣದ ಒಂದು ತನಿಖೆಯನ್ನ ತೀವ್ರಗೊಳಿಸಲಿದ್ದಾರೆ. ಮತ್ತು ಪರ್ಟಿಕ್ಯುಲರ್ ಆಗಿ ನಾನು ಧರ್ಮಸ್ಥಳ ಸುತ್ತಮುತ್ತ, ಅಂದ್ರೆ ಧರ್ಮಸ್ಥಳ ಸುತ್ತಮುತ್ತ ಇರುವಂತದ್ದೇ ರಿಸರ್ವ್ ಫಾರೆಸ್ಟ್, ಸುಮಾರು ಏಳು ಸಾವಿರ ಹೆಕ್ಟೇರ್ನಷ್ಟು ಕಾಡು ಇದೆ. ಆ ಕಾಡಿನಲ್ಲಿ ಈ ಒಂದು ಉತ್ಖನನ ಅಥವಾ ತನಿಖೆ ಅನ್ನುವಂಥದ್ದು ಸಾಗುತ್ತೆ. ಹಾಗಾಗಿ ಮುಂದಕ್ಕೆ ಎಸ್ ಐ ಟಿ ಒಂದು ತನಿಖೆ ಆರಂಭವಾದ ಬಳಿಕ ಈ ಒಂದು ರಿಸರ್ವ್ ಫಾರೆಸ್ಟ್ಗೆ ಯಾರೇ ಹೊರ ಏನು ಹೊರಗಿನವರು ಅಥವಾ ಯಾವುದೇ ಒಂದು ಜನರಿಗೂ ಕೂಡ ಒಳಗಡೆ ಹೋಗೋದಕ್ಕೆ ಅವಕಾಶ ಇರೋದಿಲ್ಲ. ಎಸ್ ಐ ಟಿ ನಿರ್ಬಂಧವನ್ನು ಹೇರುವಂಥ ಸಾಧ್ಯತೆಗಳು ಕೂಡ ಇದೆ. ಏನು ಆತ ಒಂದು ಅನಾಮಿಕ ಬರ್ ಶರಣಾಗಿದ್ದಾನೆ, ಆತನಿಂದ ಆತ ಎಲ್ಲೆಲ್ಲ ಹೆಣಗಳನ್ನ ಹೂತು ಹಾಕಿದ್ದೀನಿ ಅಂತ ಹೇಳಿದಾನೋ ಅದನ್ನೊಂದು ಮ್ಯಾಪ್ ಮಾಡಿಕೊಂಡು ಮುಂದಕ್ಕೆ ಆ ಪ್ರದೇಶಕ್ಕೆ, ಅಂದ್ರೆ ಆ ರಿಸರ್ವ್ ಫಾರೆಸ್ಟ್ಗೆ ಯಾರಿಗೂ ಹೋಗದ ರೀತಿಯಲ್ಲಿ ನಿರ್ಬಂಧವನ್ನು ಹೇರುವಂತ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಈಗ ಎಸ್ ಐ ಟಿ ಅಧಿಕಾರಿಗಳು ಇವರು ಇವತ್ತು ಬರ್ತಾರೆ ಅಂತ ಹೇಳಿದ ಕೂಡಲೇ ಸಾಕಷ್ಟು ನಿರೀಕ್ಷೆಗಳು ಗದಿಗೆದರಿದೆ. ಅನೇಕ ಸಂತ್ರಸ್ತರು ಈ ಹಿಂದೆ ಮುಚ್ಚಿ ಹೋಗಿದ್ದಂತಹ ನಿಗೂಢ ಕೊಲೆ ಪ್ರಕರಣದ ತನಿಖೆಯನ್ನು ಕೂಡ ಮಾಡಬೇಕು ಎಸ್ ಐ ಟಿ ಅವರು ಅನ್ನುವಂತಹ ರೀತಿಯ ಒಂದು ಆಗ್ರಹಗಳನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಎಸ್ ಐ ಟಿ ಇಲ್ಲಿಗೆ ಬಂದ ಮೇಲೆ ಯಾವ ತರ ಕ್ರಮಗಳನ್ನ ತೆಗೆದುಕೊಳ್ತಾರೆ, ಈ ಹಿಂದೆ ಇದ್ದಂತಹ ಒಂದಿಷ್ಟು ಆರೋಪಗಳ ಬಗ್ಗೆ ಅವರು ಪ್ರತಿಕ್ರಿಯೆಯನ್ನ ಕೊಡ್ತಾರೆ, ಅದನ್ನ ಕೂಡ ಈ ಒಂದು ಪ್ರಕರಣಕ್ಕೆ ಲಿಂಕ್ ಮಾಡಿ ತನಿಖೆಯನ್ನ ಮಾಡ್ತಾರ, ಕಾದ್ ನೋಡ್ಬೇಕಾಗಿದೆ. ನೀತಿ.
Thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.